ನಮಸ್ಕಾರ ಸ್ನೇಹಿತರೆ, ನಿತ್ಯ ಪೂಜೆಯಲ್ಲಿ ವೀಳ್ಯದೆಲೆಯನ್ನು ಬಳಕೆ ಮಾಡ್ತಾ ಇರ್ತೀರಾ. ಹಾಗಾದರೆ ವೀಳ್ಯದೆಲೆಯ ಮಹತ್ವ ಕೂಡ ತಿಳಿದುಕೊಳ್ಬೇಕಲ್ವಾ? ವೀಳ್ಯದೆಲೆಯ ತುದಿಯಲ್ಲಿ ಲಕ್ಷ್ಮೀ ವಾಸವಿರುತ್ತೆ. ವೀಳ್ಯದೆಲೆಯ ಬಲಭಾಗದಲ್ಲಿ ಬ್ರಹ್ಮದೇವರ ವಾಸವಿರುತ್ತೆ. ಮಧ್ಯದಲ್ಲಿ ಸರಸ್ವತಿ ದೇವಿ, ಎಡಭಾಗದಲ್ಲಿ ಪಾರ್ವತಿ ದೇವಿ, ಸಣ್ಣ ದಂಟಿನಲ್ಲಿ ಮಹಾವಿಷ್ಣು, ಹಿಂಭಾಗದಲ್ಲಿ ಚಂದ್ರದೇವತೆ, ವೀಳ್ಯದೆಲೆಯ ಎಲ್ಲ ಮೂಲೆಗಳಲ್ಲಿ ಪರಮೇಶ್ವರನು ವಾಸ ಮಾಡ್ತಾನೆ ಅಂತ ನಂಬಲಾಗುತ್ತೆ. ಹಾಗೆ ವೀಳ್ಯದೆಲೆಯ ಬುಡದಲ್ಲಿ ಮೃತ್ಯು ದೇವತೆ ವಾಸ ಮಾಡ್ತಾಳೆ ಅಂತ ಹೇಳಲಾಗುತ್ತೆ. ಈ ಕಾರಣಕ್ಕೆ ತಾಂಬೂಲವನ್ನು ಹಾಕಿಕೊಳ್ಳುವಾಗ ತುದಿಯ ಭಾಗವನ್ನು ತೆಗೆದು ಹಾಕಿಕೊಳ್ಳುವಂಥ ವಾಡಿಕೆ ಇದೆ. ವೀಳ್ಯದೆಲೆಯ ತೊಟ್ಟಿನಲ್ಲಿ ಅಹಂಕಾರ ದೇವತೆ ಹಾಗೆ ದಾರಿದ್ರ್ಯ ಲಕ್ಷ್ಮಿ ಇರ್ತಾಳೆ. ಹೀಗಾಗಿ ವೀಳ್ಯದೆಲೆ ಹಾಕಿಕೊಳ್ಳುವವರು ತೊಟ್ಟನ್ನು ಮುರಿದು ಹಾಕ್ತಾರೆ. ಇದರಿಂದ ಅಹಂಕಾರ ಮತ್ತು ದಾರಿದ್ರ್ಯ ಲಕ್ಷ್ಮಿ ಬರಬಾರ್ದು ಅನ್ನುವಂಥ ಅರ್ಥವನ್ನು ಕಲ್ಪಿಸುತ್ತೆ ಇದು. ಇನ್ನು ವೀಳ್ಯದೆಲೆಯ ಮಧ್ಯಭಾಗದಲ್ಲಿ ಮನ್ಮಥನ ವಾಸವಿರುತ್ತೆ. ಈ ಎಲ್ಲ ದೇವರು ಇರೋದ್ರಿಂದಾನೇ ವೀಳ್ಯದೆಲೆ ಹಾಗೆ ತಾಂಬೂಲಕ್ಕೆ ಇಷ್ಟೊಂದು ಮಹತ್ವ ಇರೋದು. ಇನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ತುದಿ ಬರುವ ತರಹ ಇಟ್ಟು ತಾಂಬೂಲವನ್ನು ದೇವರಿಗೆ ನೈವೇದ್ಯವನ್ನು ಮಾಡಬೇಕು. ಹಾಗೆ ಯಾರ ಮನೆಯಲ್ಲಿ ತಾಂಬೂಲ ಕೊಟ್ಟರೂ ದೇವರ ಮುಂದೆ ಇಟ್ಟು ನಮಸ್ಕಾರ ಮಾಡಿ ನಂತರ ಅದನ್ನು ಉಪಯೋಗಿಸಬೇಕು. ಮಂಗಳವಾರ ಶುಕ್ರವಾರಗಳಂದು ಯಾವುದೇ ಕಾರಣಕ್ಕೂ ವೀಳ್ಯದೆಲೆಯನ್ನು ಹೊರಗೆ ಹಾಕಬಾರ್ದು. ಹಸಿರಾಗಿರುವ ಮತ್ತು ಅಂದವಾಗಿ ಹಸ್ತದ ಆಕಾರ ಇರುವಂತಹ ವೀಳ್ಯದೆಲೆಯನ್ನು ನೈವೇದ್ಯ ಮಾಡಬೇಕು. ಹಾಗೆ ಅದನ್ನೇ ತಾಂಬೂಲವನ್ನು ಸಹ ಕೊಡಬೇಕು.